ನಮಸ್ಕಾರ ವೀಕ್ಷಕರೇ, U K nineteen ನ್ಯೂಸ್ಗೆ ಸ್ವಾಗತ. ರಾಜ್ಯದಲ್ಲಿ ಈ ಹಿಂದೆ ಹಲವು ವೈರಲ್ ವಿಡಿಯೋಗಳು ಸದ್ದು ಮಾಡಿದ್ದವು. ಆಗ ಹಾಲಿ ಸಚಿವರಾಗಿದ್ದ, ಈಗ ಶಾಸಕರಾಗಿರುವ ರಾಜಕಾರಣಿಗಳ ವಿಡಿಯೋ, ಹಿರಿಯ ರಾಜಕಾರಣಿಯ ವಿಡಿಯೋ, ಮಾಜಿ ಸಂಸದನ ವಿಡಿಯೋ, ಹೀಗೆ ಹಲವು ಅಶ್ಲೀಲ ವಿಡಿಯೋಗಳು ವೈರಲ್ ಆಗಿದ್ದವು. ಇವು ರಾಜ್ಯ ರಾಜಕೀಯದಲ್ಲಂತೂ ಅಲ್ಲ, ದೇಶಾದ್ಯಂತ ಸಂಚಲನ ಮೂಡಿಸಿದ್ದವು. ಇದೀಗ ರಾಜ್ಯದ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರ ಅಶ್ಲೀಲ ವಿಡಿಯೋ ವೈರಲ್ ಆಗಿದೆ. ಮೂರು ವಿಡಿಯೋ ವೈರಲ್ ಆಗಿದ್ದು, ಆ ಹಿರಿಯ ಪೊಲೀಸ್ ಅಧಿಕಾರಿ ತಮ್ಮ ಕಚೇರಿಯಲ್ಲಿ ತಮ್ಮ ಸಮವಸ್ತ್ರದಲ್ಲಿ ಮಹಿಳೆಯರ ಜೊತೆ ಅಸಭ್ಯವಾಗಿ ವರ್ತಿಸಿದ್ದಾರೆ. ಆದರೆ ಆ ಆರೋಪ ಅಲ್ಲಗಳೆದಿರುವ ಆ ಅಧಿಕಾರಿ, ಇದು ಎಐ ವಿಡಿಯೋ, ಇದರ ಬಗ್ಗೆ ನನಗೇನು ಗೊತ್ತಿಲ್ಲ ಎಂದಿದ್ದಾರೆ. ಇದೀಗ ಆ ವಿಡಿಯೋ ರಾಜ್ಯಾದ್ಯಂತ ಬಿರುಗಾಳಿ ಎಬ್ಬಿಸಿದೆ. ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರ ರಾಸಲೀಲೆ ವಿಡಿಯೋ ವೈರಲ್ ಆಗಿದೆ. ಅವರೇ ಹಿರಿಯ ಪೊಲೀಸ್ ಅಧಿಕಾರಿ DGP Ramachandra Rao ಅವರದ್ದು ಎನ್ನಲಾದ ವಿಡಿಯೋ ಒಂದು ವೈರಲ್ ಆಗಿದೆ. DGP Ramachandra Rao ಅಶ್ಲೀಲ ವಿಡಿಯೋ ಇದಾಗಿದ್ದು, ಇದೀಗ ರಾಜ್ಯಾದ್ಯಂತ ಸಂಚಲನ ಮೂಡಿಸಿದೆ. ತಮ್ಮ ಕಚೇರಿಗೆ ಬಂದ ಮಹಿಳೆಯರ ಜೊತೆ ಈ ಹಿರಿಯ ಪೊಲೀಸ್ ಅಧಿಕಾರಿ ಅಸಭ್ಯವಾಗಿ ವರ್ತಿಸಿದ್ದು, ಡಿಜಿಪಿ ವರ್ತನೆಗೆ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಹಿರಿಯ ಪೊಲೀಸ್ ಅಧಿಕಾರಿ ರಾಸಲೀಲೆ ವಿಡಿಯೋ ವೈರಲ್. ಡಿಜಿಪಿ ಕಚೇರಿ ಪೊಲೀಸ್ ಸಮವಸ್ತ್ರದಲ್ಲಿ ಇರುವಾಗಲೇ ಮಹಿಳೆಯರ ಮೈಕೈ ಮುಟ್ಟಿ ಅಸಭ್ಯ ವರ್ತನೆ. DGP Ramachandra Rao ರಾಸಲೀಲೆ ವಿಡಿಯೋ ಇದೀಗ ವೈರಲ್. ಪೊಲೀಸ್ ಇಲಾಖೆ ಮಾನ ಹರಾಜು ಹಾಕಿದ ಹಿರಿಯ ಐಪಿಎಸ್ ಅಧಿಕಾರಿ. ಮೂರು ವಿಡಿಯೋಗಳು ವೈರಲ್ ಆಗಿವೆ. ತಮ್ಮ ಕಚೇರಿಯಲ್ಲೇ ಮಹಿಳೆಯರ ಜೊತೆ ಡಿಜಿಪಿ ಅಸಭ್ಯವಾಗಿ ವರ್ತಿಸಿದ್ದಾರೆ. ಇದಕ್ಕಿಂತ ಶಾಕಿಂಗ್ ವಿಚಾರ ಅಂದ್ರೆ, ಡಿಜಿಪಿ ತಮ್ಮ ಪೊಲೀಸ್ ಸಮವಸ್ತ್ರದಲ್ಲಿ ತಮ್ಮದೇ ಚೇರ್ ಮೇಲೆ ಕುಳಿತು ಮಹಿಳೆಯರ ಮೈಕೈ ಮುಟ್ಟಿ ಅಸಭ್ಯವಾಗಿ ವರ್ತಿಸುತ್ತಿರುವ ವಿಡಿಯೋದಲ್ಲಿ ಸೆರೆಯಾಗಿದೆ. ಇನ್ನು ಮೂರು ಬೇರೆ ಬೇರೆ ವಿಡಿಯೋಗಳಿದ್ದು, ಎಲ್ಲರೂ ಒಬ್ಬೊಬ್ಬರೇ ಮಹಿಳೆಯರ ಅಥವಾ ಬೇರೆ ಬೇರೆ ಮಹಿಳೆಯರ ಅನ್ನೋದು ಗೊತ್ತಾಗುತ್ತಿಲ್ಲ. ಇನ್ನು ಈ ಆರೋಪವನ್ನ ಖುದ್ದು DGP Ramachandra Rao ಅಲ್ಲಗಳೆದಿದ್ದಾರೆ. ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದ್ದಂತೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಇದು ಎಐ ಬಳಸಿ ತಯಾರಿಸಿರುವ ವಿಡಿಯೋ ಎಂದಿದ್ದಾರೆ. ಈ ಬಗ್ಗೆ ನನಗೇನು ಗೊತ್ತಿಲ್ಲ, ಆ ಮಹಿಳೆಯರು ಯಾರು ಅಂತಾನೂ ಗೊತ್ತಿಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಸದ್ಯ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಡಿಜಿಪಿ ಆಗಿರುವ ರಾಮಚಂದ್ರ ರಾವ್ ಮೇಲೆ ಈ ಗಂಭೀರ ಆರೋಪ ಕೇಳಿ ಬಂದಿದೆ. ಸದ್ಯ ಇದು ಹಳೆಯ ವಿಡಿಯೋ ಎನ್ನಲಾಗುತ್ತಿದ್ದು, ಇದೀಗ ವೈರಲ್ ಆಗುತ್ತಿದೆ. ಸದ್ಯ ಇದು ನಿಜವಾಗಿದ್ದರೆ ಇದರ ರೆಕಾರ್ಡ್ ಮಾಡಿದ್ದು ಯಾರು, ಯಾವ ಉದ್ದೇಶಕ್ಕೆ ರೆಕಾರ್ಡ್ ಮಾಡಿದ್ದರು, ಈಗ ವೈರಲ್ ಮಾಡಿದ್ದು ಯಾರು, ಯಾವ ಉದ್ದೇಶಕ್ಕೆ ವೈರಲ್ ಮಾಡಿದ್ದಾರೆ ಎಂಬ ಪ್ರಶ್ನೆ ಎದ್ದಿದೆ.